3, 2, 1.
ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಈಗಾಗಲೇ ಟೈಮು 6 ಗಂಟೆ ಆಗೈತೆ, ಇನ್ನು ಬೆಳಕು ಕೂಡ ಬಂದಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಹಂಗೆ ಒಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಇದು ಕೆಲಸ ಮುಗಿಸೋಗೋಣ ಅಂತ ಬೇಗ ಎದ್ದಿದ್ದೀನಿ. ಈಗ ಫಸ್ಟು ಒಂದು ಲೋಟ ಕಾಫಿ ಕಾಯಿಸ್ಬಿಟ್ಟು ಕುಡಿದು ಆಮೇಲೆ ಮುಂದಿನ ಕೆಲಸ. ಇವಾಗ ಕಾಫಿ ರೆಡಿ ಆಗ್ತೈತೆ, ಕುಡಿದ್ಬಿಟ್ಟು ಗಿಡಗಳಿಗೆ ನೀರು ಏನ. ಇವಾಗ ನೀರೆಲ್ಲ ಒಯ್ದ್ಬಿಟ್ಟು ರೆಡಿಯಾಗಿದ್ದೀನಿ. ಕಾಳುಗಳೆಲ್ಲ ಈ ಮಟ್ಟಕ್ಕೆ ಬೆಳೆದಿದ್ದಾವೆಲ್ಲ ನೀಟಾಗಿ. ಇವಾಗ ದೇವಸ್ಥಾನಕ್ಕೆ ಒಂದು ರೌಂಡ್ ಹೋಗಿ ಬಂದ್ಬಿಟ್ಟು ಅಲ್ಲಿ ಮಿಕ್ಕಿದ್ದು ತೋಟದ ಕೆಲಸನ ಶುರು ಮಾಡೋಣ. ಇದೇ ನಮ್ಮ ಮನೆ ದೇವರು ಕುಮಾರಲಿಂಗೇಶ್ವರ ದೇವಸ್ಥಾನ. ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಬಿಟ್ಟು ಬರೋಣ. ಅಲ್ಲಿ ದೇವಸ್ಥಾನದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಇವಾಗ ಮನೆಗೆ ಹೋಗೋಕ್ಕೂ ಮೊದಲು ಇಲ್ಲೇ ರೋಡ್ ಸೈಡಲ್ಲಿ ಒಂದು ಇದಿದೆ ಬಸವಣ್ಣನ ಗುಡಿ. ಬಸವಣ್ಣನ ಗುಡಿಗೊಂದು ನಮಸ್ಕಾರ ಮಾಡಿಬಿಟ್ಟು ಹೋಗೋಣ. ಇದೇ ಅದು ಚಿಕ್ಕ ಗುಡಿ, ಇಲ್ಲೇ ರೋಡ್ ಸೈಡಲ್ಲಿ ಐತೆ ನೋಡಿ. ಇಲ್ಲಿ ಬಂದು ಪೂಜೆ ಮಾಡ್ತಾರೆ ಜನಗಳು. ಬಂದು ಮತ್ತೆ ಪ್ಲಾಸ್ಟಿಕ್ಕು ಊದ್ಗಡ್ಡಿದು ಅವೆಲ್ಲ ಇಲ್ಲಿಲ್ಲೇ ಬಿಸಾಕಿ ದೇವಸ್ಥಾನದ ಆವರಣನ ಅಧ್ವಾನ ಮಾಡಿ ಹೋಗವ್ರೆ. ತಗೊಬಂದಿದ್ದು ಅಷ್ಟೂ ವಾಪಸ್ ತಗೋಗೋಕ್ಕಾಗಲ್ಲ ನಮ್ಮ ಜನಗಳಿಗೆ. ನೋಡಿ ಇಲ್ಲೇ ಆದ ದೇವ್ರ ವಿಗ್ರಹನ ಹೆಂಗೆ ಬಿಸಾಕ್ ಹೋಗೋರು. ಇವಾಗ ಸದ್ಯಕ್ಕೆ ಇಲ್ಲಿಂದ ಹೊರಟು ಮನೆ ಕಡೆ ಹೋಗೋಣ. ಅಲ್ಲಿ ಆ ದೇವಸ್ಥಾನದ ಹತ್ರ ಪ್ಲಾಸ್ಟಿಕ್ಗಳು ನೋಡಿದ್ರಲ್ಲ, ಅಲ್ಲೊಂದು 2-3 ಪ್ಲಾಸ್ಟಿಕ್ ಬಿದ್ದಿರೋ ಬೇಕಾದ್ರೆ ಎತ್ಕೊ ಬರ್ಬೋದಿತ್ತು. ಅದರಲ್ಲಿ ಬರೀ ರೋಡ್ ಸೈಡಲ್ಲಿ ರಾಶಿ ರಾಶಿ ಅವೇ ಬಿದ್ದಿದ್ದಾವೆ. ಈಗ ಒಂದು 2 ವರ್ಷದ ಹಿಂದೆ ಪಟ್ಲ ಬೆಟ್ಟಕ್ಕೆ ಹೋದಾಗ ಹಂಗೆ ಆಯಿತು. ಒಂದು 4-5 ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲ ಬಿದ್ದಿತ್ತು, ಬ್ಯಾಗಿಗೆ ಹಾಕೊಳ್ಳೋಣ ಅಂತ ತೆಗೆದು ಇಟ್ಕೊಂಡೆ. ಆದರೂ ಸ್ವಲ್ಪ ಎದುರುಗಡೆ ಹೋಗಿ ನೋಡ್ತೀನಿ, ಅಲ್ಲಿ ಬಿದ್ದಿರೋ ಪ್ಲಾಸ್ಟಿಕ್ ನೋಡಿ ನಾನು ಇದನ್ನು ತಗೋಗೋದು ವೇಸ್ಟು ಅಂತ ಅದನ್ನು ಅಲ್ಲೇ ಬಿಟ್ಟು ಬಂದೆ. ಆ ರೇಂಜಿಗೆ ಬೆಟ್ಟದ ಮೇಲೆಲ್ಲ ಗಲೀಜು ಮಾಡೋಕೆ ಹೋಗಿದ್ರು. ತಗೊಬಂದಿದ್ದ ಪ್ಲಾಸ್ಟಿಕ್ನ ಅವ್ರ ಜೊತೆನೂ ವಾಪಸ್ ತಗೋಗೋಷ್ಟು ಜವಾಬ್ದಾರಿ ಇಲ್ಲ ನಮ್ಮ ಜನಗಳಿಗೆ, ಯಾಕೋ ಅನಾಗರಿಕರಾಗ್ಬಿಟ್ಟವ್ರೆ. ಈಗ ನಾವು ಫಸ್ಟ್ ಕೆಲಸನ ಶುರು ಮಾಡೋಣ, ಡ್ರೆಸ್ ಚೇಂಜ್ ಮಾಡ್ಕೊಂಡು. ಇವಾಗ ತೋಟಕ್ಕೆ ಬಂದಾಯಿತು, ಕೆಲಸನ ಶುರು ಮಾಡೋಣ. ಈಗ ಆ ಕಡೆ ಬೇಲಿ ಸೈಡಿಂದ ಫುಲ್ಲು ಇಲ್ಲಿವರೆಗೂ ಆ ಎಂಡಿಂಗ್ವರೆಗೂ ಕೊಚ್ಚಬೇಕು. ಇಲ್ಲೇನು ಜಾಸ್ತಿ ಏನಿಲ್ಲ. ಇದು ಏನಾರು ಮಧ್ಯಾಹ್ನಕ್ಕೆ ಮುಗಿದ್ರೆ ಮಧ್ಯಾಹ್ನ ಮೇಲೆ ಅಲ್ಲಿ ಕೆಳಗೆ ಗದ್ದೆ ಸೈಡಲ್ಲಿ ಒಂದು ಸ್ವಲ್ಪ ಕೊಚ್ಚೋದೈತೆ, ಅಲ್ಲಿ ಕೊಚ್ಚೋದು. ಇವಾಗ ಫಸ್ಟು ಕೆಲಸ ಶುರು ಮಾಡ್ಬಿಡೋಣ.
ನೋಡಿ ಇಲ್ಲಿ ಅದು ಹಳೇದೊಂದು ಹಕ್ಕಿಗೂಡು, ಫುಲ್ ಭಾರಿ ಜಮಾನದ್ದೇನೋ, ಪೂರ್ತಿ ಎಲ್ಲ ಒಣಗೋಗ್ಬಿಟ್ಟವೆ. ತೋಟದ ಕೆಲಸ ಮಾಡಾಗ ಇಂಥವೆಲ್ಲ ಸಿಗ್ತಾ ಇರಬೇಕು, ಆಗ ಒಂಥರ ಜೋಶ್ ಇರುತ್ತೆ ನೋಡ್ಕೊಂಡು ಕೆಲಸ ಮಾಡೋದಕ್ಕೆ. 10 ಗಂಟೆ ಕೆಲಸ ಶುರು ಮಾಡಿದ್ದು, ಆಗಲೇ 1.5 ಗಂಟೆ ಆಯ್ತು. ಈಗ 11:30 ಟೈಮು. ಫುಲ್ ಇಷ್ಟು ಕೊಚ್ಚಿ ಕ್ಲಿಯರ್ ಮಾಡಿದ್ದೀನಿ. ಏನಿದ್ರು ಆ ಮರದಿಂದ ಈ ಕಡೆ ರೈಟ್ ಸೈಡ್ಗೆ ಹೋಗ್ಬೇಕು. ಇನ್ನೂ 1.5 ಗಂಟೆ ಟೈಮ್ ಐತೆ ಊಟಕ್ಕೆ ಹೋಗೋಕ್ಕೆ. ಇಲ್ಲಿವರೆಗೂ ನೋಡೋಣ ಎಷ್ಟಾಗುತ್ತೆ ಅಷ್ಟು ಕೊಚ್ಚಿ ಕ್ಲಿಯರ್ ಮಾಡ್ಬಿಡೋಣ. ಇವಾಗ ಇಷ್ಟು ಕೊಚ್ಚಾಗಿದೆ ಈ ಬೇಲಿ ಸೈಡ್ವರೆಗೂ. ಊಟ ಆದಮೇಲೆ ಆ ಬೇಲಿ ಸೈಡಿಂದ ಕೊಚ್ಕೊಂಡು ಹೋಗ್ಬೇಕು. ಇವಾಗ ಮೊದಲೋಗಿ ಊಟ ಮಾಡ್ಕೊಬಿಟ್ಟು 1-2 ಗಂಟೆ ಮೇಲೆ ಬರೋಣ. ಇವಾಗ ಇನ್ನೂ 1 ಗಂಟೆ, 2 ಗಂಟೆ ಮೇಲೆ ಮತ್ತೆ ಕೆಲಸ ಶುರು ಮಾಡೋಣ. ಇವಾಗ ಊಟ ಎಲ್ಲ ಮುಗಿಸಾಯ್ತು, ಈಗ ಕೆಲ್ಸಕ್ಕೆ ಹೊರಡೋಣ. ಕೆಲ್ಸಕ್ಕೇನೋ ಹೋದೆ, ಆದರೆ ಈ ಸ್ಲಿಪ್ಪರ್ ಹಾಕೋಗ್ಬಿಟ್ಟಿದ್ದೆ. ನಮ್ಮ ಈ ಶೂ ಹಾಕೋಗೋದ್ಬಿಟ್ಟು ಈ ಸ್ಲಿಪ್ಪರ್ ಏನಾರು ಹಾಕೋದ್ರೆ ಗೂಟ ಎಲ್ಲ ಕಾಲ್ಗೆ ಹೊಡಿತದೆ. ಇದೇ ಬೆಸ್ಟು ಸೇಫ್ಟಿ. ಬನ್ನಿ ಇವಾಗ ಹೋಗೋಣ. ಇವಾಗ ಈ ಕಡೆಯಿಂದ ಫುಲ್ಲು ಇಲ್ಲಿ ಬೇಲಿ ಸೈಡೆಲ್ಲ ಕೊಚ್ಚಬೇಕು. ಮೊದಲು ಇಲ್ಲಿಂದ ಶುರು ಮಾಡ್ಬಿಡೋಣ ಕೆಲಸನ. ಇವೆಲ್ಲ ಇದು ಕಾಳು ನಡೋದಕ್ಕೆ ಬೇಕು, ಹಂಗಾಗಿ ಒಂದು ಕಡೆ ಒಟ್ಟು ಮಾಡ್ತಾ ಇದ್ದೀನಿ. ನೋಡಿ, ಇದು ಯಾವುದೋ ಒಂದು ಹುಳ ಇಷ್ಟೊತ್ತು ನನ್ನ ಕುತ್ತಿಗೆ ಮೇಲೆ ಓಡಾಡ್ತಿತ್ತು. ನೋಡೋದಕ್ಕೆ ಕೂದಲೆಲ್ಲ ಉದುರೋಗಿರೋ ಕಂಬಳ ಹುಳ ಇದ್ದಂಗೆ ಐತೆ. ಸ್ವಲ್ಪ ಮಾತ್ರ ಮೇಲ್ ಮೇಲ್ ಜುಂಗ್ ಜುಂಗ್ ಐತೆ. ಇದು ಕಂಬಳ ಹುಳನೇ, ಅರೆ ಬೇರೆ ತಳಿ ಇರಬೇಕು ಇದು. ಈಗ ಸದ್ಯಕ್ಕೆ ಇದು ಬಿಸಾಕೋಣ ಸೈಡಿಗೆ. ಇವಾಗ 2:30 4:30 ಗಂಟೆ ಅಷ್ಟೇ ಟೈಮ್ ಇರೋದು ಕೆಲಸ ಮಾಡೋಕ್ಕೆ. ಮೊದಲು ಮುಗಿಸ್ಬಿಡೋಣ ಕೆಲಸನ. ತೋಟ ಕೊಚ್ಚೋಗಿ ಈ ಥರ ಬರೀ ಕೋಲ್ಗಳಿದ್ರೆ ಕಡಿಯೋಕೆ ಆರಾಮು. ನೋಡಿ ಇಲ್ಲಿ ಬರೀ ಬಳ್ಳಿಗಳು ಎಷ್ಟು ಕಡಿದ್ರು ಅದು ಕತ್ತಿಗೂ ಸಿಗಲ್ಲ. ಮರ ಕಡ್ದಾಗ ಪೂರ್ತಿ 10-15 ಬಳ್ಳಿ ಅವನ್ನೇ ಹಿಡ್ಕೊಂಡಿರ್ತವೆ. ಇಲ್ಲಿವರೆಗೂ ಓಕೆ, ಈ ಕಡೆ ಇರೋದು ಟಾಸ್ಕು.
ಬರೀ ಬಳ್ಳಿಗಳೇ ಇದ್ದಾವೆ, ಹಂಗದ್ಬಿಟ್ಟು ಬಿಡೋಂಗಿಲ್ಲ, ಪೂರ್ತಿ ಕೊಚ್ಚಲೇಬೇಕು. ಈಗ ಫಸ್ಟ್ ಇದನ್ನು ಕ್ಲಿಯರ್ ಮಾಡ್ಕೊಬಿಟ್ಟು ಆಮೇಲೆ ಆ ಕಡೆಗೆ ಹೋಗೋಣ. ಈ ಕಡೆ ಏನು ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರೋದು. ಫಸ್ಟು ಮುಗಿಸ್ಬಿಡೋಣ ಇಲ್ಲಿ. ಆ ಕಡೆ ಅಂತೂ ಕೆಲಸ ಎಲ್ಲ ಮುಗೀತು. ಇವಾಗಿರೋದು ಹಬ್ಬ. ಇಲ್ಲಿ ಬರೀ ಮುಳ್ಳು ಜಿಗ್ಗು ಅದೇ ಇರೋದು. ಇದ್ರೊಳಗೆ ನುಗ್ಗಿ ಈಗ ಅಲ್ಲಿವರೆಗೂ ಹೋಗಿ ಕ್ಲಿಯರ್ ಮಾಡಿ ಬರ್ಬೇಕು. ನೋಡೋಣ, ಇನ್ನೂ ಒಂದೂವರೆ ಗಂಟೆ ಟೈಮ್ ಐತೆ, ಎಷ್ಟಾಗುತ್ತೋ ಅಷ್ಟು ಕ್ಲಿಯರ್ ಮಾಡಿಬಿಡೋಣ. ಈ ಮುಳ್ಳು ಒಂಚೂರು ಹಂಗೆ ಬಿಟ್ಟಿರ್ತೀನಿ, ಎಲ್ಲ ಫೈನಲ್ ಆದಮೇಲೆ ಕೊನೆಯಲ್ಲಿ ಒಂದ್ಸರಿ ನೋಡ್ಕೊಬಿಡೋಣ. ಈ ಮಟ್ಟಗೈತೆ ಹಳ, ಫುಲ್ಲು ನಾನೇ ಮುಚ್ಚೋಗಂಗೆ. ಇಲ್ಲಿಂದ ಕಡ್ದಾಕನಲ್ಲ. ಇಲ್ಲಿ ಬಳ್ಳಿಗಳು ಹೆಂಗೆ ಸುತ್ಕೋತಿದ್ದಾವೆ ಕೈ ಬೆರಳಿಗೆಲ್ಲ. ಈ ಜಿಗ್ಗಿನ ಮಧ್ಯೆ ಒಂದು ಚಿಕ್ಕ ರೋಡ್ ಥರ ಮಾಡಿದ್ದೀನಿ, ಆ ಬೇಲಿ ಟಚ್ ಆಗೋ ಗಂಟ. ಈಗ ಎಡಗಡೆಗೆ ಒಂದು ಸ್ವಲ್ಪ, ಬಲಗಡೆಗೆ ಒಂದು ಸ್ವಲ್ಪ ಕಾಡು ಬಾಕಿ ಆಗೈತೆ. ಫಸ್ಟು ಈ ಕಡೆಯಿಂದಲೇ ಕೊಚ್ಚು ಕ್ಲಿಯರ್ ಮಾಡಿಬಿಡ್ತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಮಿಕ್ಕುತ್ತೆ, ಅದನ್ನು ಆಮೇಲೆ ಮುಗಿಸ್ತೀನಿ. ಇವತ್ತಿನ ಕೆಲಸ ಎಲ್ಲ ಮುಗೀತು. ಕೊನೆಗೂ ಆ ಬೇಲಿ ತುದಿಯವರೆಗೂ ಮುಟ್ಸಿದ್ದೀನಿ. ಇನ್ನೊಂದು ಅರ್ಧ ದಿನದ ಕೆಲಸ ಐತೆ ಇಲ್ಲಿ. ನಾಳೆ ಮಧ್ಯಾಹ್ನದೊಳಗೆ ಈ ಕಡೆ ಮುಗಿಯುತ್ತೆ. ಇಲ್ಲೇನಿರೋ ಅಲ್ಲಿ ಕೆಳಗೆ ಗದ್ದೆ ಕಡೆ ಹೋಗ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸನ ಮುಗಿಸ್ಬೇಕು. ಅದೊಂದು ದಿನ ಆಗುತ್ತೆ. ನಾಳೆ ಮಧ್ಯಾಹ್ನ, ನಾಡಿದ್ದು ಮಧ್ಯಾಹ್ನದವರೆಗೂ ಆಗುತ್ತೆ ಅದು. ಇವಾಗ ಸದ್ಯಕ್ಕೆ ಮನೆ ಕಡೆ ಹೊರಡೋಣ. ಎಲ್ಲ ಮುಗಿಸಿ ಬಂದಾಯಿತು, ಅಡುಗೆ ಎಲ್ಲ ಮಾಡಿ. ಇವಾಗ ಮಲೆಗಳಲ್ಲಿ ಮದುಮಗಳನ್ನ ಓದೋದಕ್ಕೆ ಶುರು ಮಾಡೋಣ. ಆಗಲೇ 202ನೇ ಪೇಜ್ ಮುಗಿಸಿ 203ನೇ ಪೇಜಲ್ಲಿ ಒಂದು ಪ್ಯಾರ ಆಗಿದೆ. ಇನ್ನು ಮುಂದುವರಿಸ್ಬೇಕು ಇಲ್ಲಿಂದ, ಇನ್ನೂ ಎಷ್ಟೈತೆ. ಇವತ್ತಿನ ಮಟ್ಟಿಗೆ ಪುಸ್ತಕ ಓದಿದ್ದು ಮುಗೀತು. ಈಗ ಮಲ್ಗೋ ಸಮಯ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.